ಕುಮಟಾ ಪಟ್ಟಣದ ಡಾಕ್ಟರ್ ಜಾನು ಮಣಕೀಕರ್ ಹಾಸ್ಪಿಟಲ್ ಸಭಾಂಗಣದಲ್ಲಿ ನಡೆದ ದೇಶಭಂಡಾರಿ ಸಮಾಜ ಶಿಕ್ಷಣೋನ್ನತಿ ಸಂಸ್ಥೆಯ ಇಪ್ಪತ್ಮೂರನೇ ವಾರ್ಷಿಕ ಸಮ್ಮೇಳನವನ್ನು ನಿವೃತ್ತ ಶಿಕ್ಷಕ ಹಾಗೂ ಕೊಂಕಣ ಎಜುಕೇಷನ್ ಟ್ರಸ್ಟ್ ಶಿಕ್ಷಣ ಸಲಹೆಗಾರ ಆರ್ ಎಚ್ ದೇಶಭಂಡಾರಿ ಉದ್ಘಾಟಿಸಿದರು. ಕುಮಟಾ ತಾಲೂಕಿನ ದೇಶಭಂಡಾರಿ ಸಮಾಜ ಶಿಕ್ಷಣೋನ್ನತಿ ಸಂಸ್ಥೆಯ ಇಪ್ಪತ್ಮೂರನೇ ವಾರ್ಷಿಕ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ಶಿಕ್ಷಕ ಹಾಗೂ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಶಿಕ್ಷಣ ಸಲಹೆಗಾರರಾದ ಆರ್ ಎಚ್ ದೇಶಭಂಡಾರಿ ಅವರು, ನಮ್ಮ ಸಮಾಜದ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಧನಸಹಾಯ ಮಾಡುವ ಉದ್ದೇಶದೊಂದಿಗೆ ಈ ಸಂಸ್ಥೆಯು ಎರಡ್ ಸಾವಿರದ ಒಂದು ಇಸ್ವಿಯಲ್ಲಿ ಸ್ಥಾಪನೆಗೊಂಡಿದೆ. ಈಗಾಗಲೇ ಅನೇಕರಿಗೆ ಶಿಷ್ಯ ವೇತನ ನೀಡಲಾಗಿದೆ. ಶಿಷ್ಯ ವೇತನ ಪಡೆದ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣ ಪೂರ್ಣಗೊಳಿಸಿದ ನಂತರ ತಮಗೆ ನೌಕರಿ ದೊರೆತ ಬಳಿಕ ಸಂಸ್ಥೆಗೆ ಸಹಾಯ ಮಾಡಬೇಕು. ಇದರಿಂದ ಸಮಾಜದ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಂಸ್ಥೆಯಿಂದ ಸಹಾಯ ಮಾಡಲು ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಸಮಾಜ ಶಿಕ್ಷಣೋನ್ನತಿ ಸಂಸ್ಥೆ म्हण आसा. पळया, हे वर्डिंग ಶಿಕ್ಷಣೋನ್ನತಿ ಸಂಸ್ಥೆ म्हण आसा. साधारण बावीस वर्ष मागशेन श्रीयुत मोहन के देशभंडारी हेणे ते प्रारंभ केले तेन्ना हे शब्द दवरले तेणे. आत्तां बावीस वर्ष नंतर ताजें फल आतां मेळतो आसा. ते विशय हांव तुमकां कळयता. हे शिक्षणोन्नती संस्थे म्हटल्यार आमगेले समाजात कोण शिकतो आसा, अगदी गरीब जाल्यार अगदी जाण मेरिटोरियस स्टुडंट, तसल विद्यार्थीक हायर एज्युकेशन म्हळ्यार उन्नत शिक्षण कोण शिकतो आसा चेडवाक, तेंकां धनसहाय करचे उद्देश आसा. हे उद्देश खरें म्हटल्यार अत्युत्तम एक उद्देश आसा. तशें म्हण्ण आमगेले समाज बांधव लोक हे कार्यक तनु मन धन रूपात सहाय करका म्हण्ण हांव वैयक्तीक एक विनंती आमगेले समाज बांधव लोकां लागीं करतो आसा.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಗೋವಾ ಮಡ್ಗಾಂವ್ನ ಆರ್ಎಫ್ಒ ನಾರಾಯಣ ಗುರುನಾಥ್ ವೈಗಣ್ಕರ್ ಹಾಗೂ ಗೋವಾದ ಚೊಗ್ಲೆ ಕಂಪನಿಯ ಜನರಲ್ ಮ್ಯಾನೇಜರ್ ಚಂದನ್ ವರ್ಣೇಕರ್ ಅವರು ಮಾತನಾಡಿ, ಸಮಾಜದ ಕಾರ್ಯಕ್ರಮಗಳಲ್ಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡ್ರೆ ಸಾಧನೆ ಮಾಡುವವರಿಗೆ ಪ್ರೇರಣೆ ದೊರೆಯುತ್ತದೆ ಎಂದರು. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕುಮಟಾ ತಾಲೂಕು ದೇಶಭಂಡಾರಿ ಸಮಾಜ ಶಿಕ್ಷಣೋನ್ನತಿ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಪ್ರಶಾಂತ್ ಮಣಕೀಕರ್ ಅವರು, ಒಂದು ಸಮಾಜ ಬೆಳೆಯಬೇಕೆಂದ್ರೆ ಸಮಾಜದಲ್ಲಿ ಮೊದಲು ಒಗ್ಗಟ್ಟು ಮೂಡಬೇಕು. ಅಲ್ಲದೆ ಸಮಾಜಕ್ಕಾಗಿ ಎಲ್ಲರೂ ಸೇರಿ ಶ್ರಮಿಸಿದ್ರೆ ಮಾತ್ರ ಸಮಾಜದ ಅಭಿವೃದ್ಧಿ ಹೊಂದಲು ಸಾಧ್ಯ. ನಮ್ಮ ಸಂಸ್ಥೆಯ ವತಿಯಿಂದ ನೀಡುವ ಶಿಷ್ಯ ವೇತನದಿಂದ ಸಮಾಜದ ಮಕ್ಕಳು ವಿದ್ಯಾವಂತರಾಗಿ ಉನ್ನತ ಸ್ಥಾನಕ್ಕೇರುವಂತಾಗಬೇಕು. ಅದಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹ ಸಮಾಜದವರು ನೀಡಬೇಕು. ಪ್ರತಿಯೊಬ್ಬರೂ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಮಾತ್ರ ಸಮಾಜ ಬೆಳೆಯಲು ಹಾಗೂ ಯಶಸ್ಸು ಗಳಿಸಲು ಸಾಧ್ಯವಾಗುತ್ತದೆ. ಹಾಗಾಗಿ ಸಂಘಟನೆಯಲ್ಲಿ ಸದಸ್ಯತ್ವ ಜಾಸ್ತಿ ಮಾಡುವಲ್ಲಿ ಸಮಾಜ ಬಾಂಧವರು ಕೆಲಸ ಮಾಡುವಂತೆ ಮನವಿ ಮಾಡಿದರು.
ನಾವು ನಾವು ಗೆಸ್ಟ್ಗಳು, ನಾವು ನಮ್ಮಷ್ಟೇ ಮಾಡ್ಕೊಂಡು ಮುಗಿಸ್ಬಿಡ್ತೀವಿ. ಬಟ್ ಇದರಲ್ಲಿ ನಮಗೆ ನಮ್ಮ ಸ್ಟಾಫ್ಗಳು ಕೆಲವರು ಬಹಳ ಸಹಾಯ ಮಾಡಿದ್ದಾರೆ. ಅಂದರೆ ನಿನ್ನೆ ಲೇಟ್ ನೈಟ್ ನನಗೆ ಮಲಗಲಿಕ್ಕೆ ಕನಿಷ್ಠ ಎರಡು ಗಂಟೆ ಆಗೋಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಸ್ಟೇಜಲ್ಲಿ ಇಲ್ಲಿ ಸರಿ ಕಾಣ್ತಾ ಇಲ್ಲಾಗಿತ್ತು, ಈ ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ಸರಿ ಕಾಣ್ತಾ ಇಲ್ಲಾಗಿತ್ತು. ಅದಕ್ಕೆ ಆ ಸ್ಟೇಜ್ ಸೆಟ್ ಮಾಡ್ಕೊಂಡು ಈ ಫಂಕ್ಷನ್ ಆರ್ಗನೈಸ್ ಮಾಡಬೇಕಾದ್ರೆ ಅದು ಜನರಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಮಗೆ ಈ ಮೆಡಿಕಲ್ ಕಾನ್ಫರೆನ್ಸು ಇಂಥ ಕಡೆಗೆ ಆರ್ಗನೈಸ್ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಆದರೆ ಸಮಾಜದ ಫಂಕ್ಷನ್ ಅಂದರೆ ಇದು ಮೊದಲ ಎಕ್ಸಾಮ್ ಆಗಿಬಿಡ್ತು ನನಗೀಗ. ಇದು ಯಾವ ರೀತಿ ಆರ್ಗನೈಸ್ ಮಾಡೋದು ಅಂತ ಹೇಳ್ಕೊಂಡು ಅದೇ ಒಂದು ಯೋಚನೆ. ಮೋಹನ್ ಮಾಸ್ಟ್ರು, ರಾಮಚಂದ್ರ ಮಾಸ್ಟ್ರು ನಮಗೆ ಪಟ್ಟ ಕಟ್ಬಿಟ್ರು, ನೀವು ಇದು ಸ್ವಲ್ಪ ದಿವಸ ನಡ್ಸ್ಕೊಂಡು ಹೋಗಬೇಕು ಮತ್ತು ರೀಆರ್ಗನೈಸ್ ಮಾಡಬೇಕು ಅಂದ್ಕೊಂಡ್ಬಿಟ್ರು. ಇದು ನಾವು ಸ್ವಲ್ಪ ಟೆನ್ಷನ್ ವಿಷಯ ಆಗೋಗ್ಬಿಡ್ತು. ಯಾಕಂತ ಹೇಳಿದ್ರೆ ಸಿ ಎಮ್ ಇ ಮಾಡಿ ಕಾನ್ಫರೆನ್ಸ್ ಮಾಡಿ ಅಂತ ಹೇಳಿದ್ರೆ ನಮ್ಗೆ ರೂಢಿ ಇದೆ. ಅದು ತಂದ್ರು, ಒಂದು ಮೆಡಿಕಲ್ ಲೆಕ್ಚರ್ ಮಾಡಿದ್ರು, ಪಿ ಪಿ ಟಿ ಮಾಡಿದ್ವಿ, ಪ್ರೆಸೆಂಟೇಷನ್ ಮಾಡಿದ್ವಿ, ಮುಗಿಸ್ಬಿಟ್ವಿ. ಆದರೆ ಇಲ್ಲಿ ಈ ಭಂಡಾರಿ ಸಮಾಜದ ಮೀಟಿಂಗ್ ಫಂಕ್ಷನ್ ಆರ್ಗನೈಸ್ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕಾಯ್ತಪ್ಪ ಅಂತ ಕೂತ್ಕೊಂಡು ಯೋಚನೆ ಮಾಡಲಿಕ್ಕೆ ನಮ್ಗೆ ತುಂಬ ಟೈಮ್ ತಗೋ. ಕಾಶಿನಾಥ್ ಅವರನ್ನ ನಾನು ಕಳೆದ ಎರಡು ತಿಂಗಳಿಂದ ಸಮಾಧಾನದಿಂದ ಕೂತಿರ್ಲಿಕ್ಕಿಲ್ಲ. ನಾನು ಕಾಶಿನಾಥಿಗೆ ಫೋನ್ ಮಾಡಿರ್ಬೋದು, ಕಾಶಿನಾಥ್ ನನಗೆ ಫೋನ್ ಮಾಡಿರ್ಬೋದು, ಹಿಂಗಿದೆ, ಈ ರೀತಿ ಇದೆ, ಈ ರೀತಿ ಇದೆ, ಹ್ಯಾಂಗೆ ಮಾಡೋದು, ಏನು ಮಾಡೋದು, ಇಲ್ಲಿ ಹೋಗೋದು, ಆ ಮಾಡೋದು ಮಾಡೋದು ಅಂದ್ಕೊಂಡ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ಪು ಏನಾಗಿತ್ತು ಅಂತ ಹೇಳಿದ್ರೆ, ಈ ಕೊರೋನಾ ಪೀರಿಯಡ್ ಬಂದಿದ್ರಿಂದ ನಮಗೆ ಬಹಳ ಪ್ರಾಬ್ಲಮ್ ಆಗೋಗ್ಬಿಡ್ತು. ಅಂದರೆ ಒಂದು ಸೆಟ್ ಬ್ಯಾಕ್ ಆಗೋಗ್ಬಿಡ್ತು. ಬರೇ ಈ ಸಮಾಜಕ್ಕಷ್ಟೇ ಅಲ್ಲ, ಈ ಸೆಟ್ ಬ್ಯಾಕ್ ಆಗಿರೋದು ಎಲ್ಲ ಇಂಡಸ್ಟ್ರೀಸ್ಗಳಿಗೆ, ಮೆಡಿಕಲ್ ಇಂಡಸ್ಟ್ರಿಯಿಂದ ಹಿಡ್ಕೊಂಡು ಜಾಬ್ ಹೋಲ್ಡರ್ಸಿಂಗ್ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ಈ ಪ್ರಾಬ್ಲಮ್ ಆಯಿತು. ಈಗ ನಮ್ಮ ಕೈಲಿ ಈ ಸಮಾಜದ್ದು ಈ ಮುಂದೆ ನಡ್ಸ್ಕೊಂಡು ಹೋಗಿ ಅಂತ ಕೊಟ್ಟಾಗ ಮಲ್ಟಿಪಲ್ ಚಾಲೆಂಜಸ್ಗಳು ಬಂತು. ಬಟ್ ಲಕ್ಕಿಲಿ ನಮ್ಮದು ಸೆಕ್ರೆಟರಿ ಮೀಟಿಂಗಲ್ಲಿರುವಂಥ ನಮ್ಮದು ರಾಮಚಂದ್ರ ಮಾಸ್ತರ್ ಆಗಲಿ, ಇಲ್ಲವ ನಮ್ಮದು ಮೋಹನ್ ಮಾಸ್ತರ್ ಆಗಲಿ, ಪ್ರತಿಯೊಬ್ಬರು ನಮಗೆ ಸಹಕಾರ ಮಾಡಿಬಿಟ್ಟು ಗೈಡೆನ್ಸನ್ನು ಕೊಟ್ಟರು. ಅದೇ ರೀತಿ ಕಾಶಿನಾಥ್ ಅವರು ನಾನು ಕೊಟ್ಟಿದ್ದ ಡೈರೆಕ್ಷನ್ಸನ್ನು ಫಾಲೋ ಮಾಡ್ಕೊಳ್ತಾ ಒಂದು ಸಕ್ಸಸ್ಫುಲ್ ಮೀಟಿಂಗ್ ಎಂಡ್ ಆಗಲಿಕ್ಕೆ ಒಂದು ಸ್ಟೇಜಿಗೆ ಬಂದು ಮುಟ್ಟದಂಗೆ ಕಾಣ್ತಾ ಉಂಟು ನನಗೆ ನೋಡಿದ್ರೆ. ಸೊ ಮುಂದಿನ ಮಾತಾಡುವ ಶಬ್ದಗಳು ಮಾತಾಡೋಕ್ಕಿಂತ ಪೂರ್ವದಲ್ಲಿ ನಾನು ನನಗೆ ಈ ಕಾರ್ಯಕ್ರಮ ಇಷ್ಟು ಸಕ್ಸಸ್ಫುಲ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದವರು ಪ್ರತಿಯೊಬ್ಬರನ್ನು ನಾನು ಕರೆದು ಇಲ್ಲಿ ಆನರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಜನರು ಅಷ್ಟೇ ಸೇರ್ಪಡೆ ಆಗೋದು ಅವಶ್ಯಕತೆ ಇಲ್ಲ. ನಮ್ಮ ಜನರು ಬಾಂಬೆದಲ್ಲಿದ್ದಾರೆ, ನಮ್ಮ ಜನರು ಗೋವಾದಲ್ಲಿದ್ದಾರೆ, ಪ್ರತಿಯೊಬ್ಬರು ವ್ಯಕ್ತಿಗಳು ಅದರಲ್ಲಿ ಸೇರ್ಪಡೆ ಆಗಲಿಕ್ಕೆ ಆಗಬಹುದು. ಅಲ್ಲಿ ನಮ್ದು ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಮೀಟಿಂಗಿನ ಏನು ಎಜೆಂಡಾ ಆಗ್ತವೆ, ಕ್ವಾರ್ಟರ್ಲಿ ಮೀಟಿಂಗಲ್ಲಿ ಏನಾಗ್ತವೆ, ನಿಮ್ಗೆ ವಾಟ್ಸಪ್ ಮುಖಾಂತರನೇ ನಾವು ಆ ಪರ್ಟಿಕ್ಯುಲರ್ ಆ ಮೆಸೇಜನ್ನು ರವಾನೆ ಮಾಡ್ತೀವಿ. ಮತ್ತು ಆ್ಯನ್ಯುವಲ್ ಮೀಟಿಂಗ್ ಇದ್ದಾಗ ದಯವಿಟ್ಟು ಈ ವರ್ಷ ಅರವತ್ತು ಜನ ಇದೆ, ಮುಂದಿನ ವರ್ಷ ಅದೇ ನೂರ ಐವತ್ತಕ್ಕಾಗಿ ಹೋಗಬೇಕು, ಎರಡುನೂರಕ್ಕೆ ಹೋಗಬೇಕು. ಈ ರೀತಿ ಸ್ಟ್ರೆಂತ್ ಬೆಳೀತಾ ಹೋದರೆ ಸಮಾಜವನ್ನು ಒಂದು ಒಗ್ಗೂಡಿಸ್ಲಿಕ್ಕೆ ಮತ್ತು ಒಂದು ಜೋಡಿಸ್ಕೊಂಡ್ಬಿಟ್ಟು ಫೈಟ್ ಮಾಡಲಿಕ್ಕೆ ಬಹಳ ಒಳ್ಳೆ ಆಗ್ತದೆ. ಮತ್ತು ನಾವು ಮತ್ತೊಂದು ಫೈನಲ್ ಮಾತು ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ನಮ್ಮದು ಸೀನಿಯರ್ ಸಿಟಿಸನ್ಸ್ಗಳಾಗಿದ್ದರು ನಮ್ಮ ದತ್ತಾ ಭಂಡಾರಿಯವರು, ಆಮೇಲೆ ನಮ್ಮದು ವೆಂಕಟರಮಣ್ ಭಂಡಾರಿಯವರು, ಆಮೇಲೆ ನಮ್ಮದು ಪ್ಯಾರಾಲಿಸಿಸ್ ಪ್ರಾಬ್ಲಮ್ ಆಗಿಬಿಟ್ಟು ರಿಟೈರ್ಮೆಂಟ್ ಆದ ನಂತರ ನಮ್ಮದು ದಯಾನಂದ ಮಾಸ್ತರು ಅಚಾನಕ್ ಆಗಿಬಿಟ್ಟು ಸಡನ್ ಪ್ಯಾರಾಲಿಸಿಸ್ ಆಗಿಬಿಟ್ಟು ತೊಂದರೆಗೆ ಆಗಿದ್ದಾರೆ. ಅವರಿಗೆ ನಾವು ಸಮಾಜ ವತಿಯಿಂದ ಈ ಸತಿಗೆ ಫೈವ್ ತೌಸಂಡ್ ದೇಣಿಗೆ ಕೊಡಬೇಕಂತ ಡಿಸೈಡ್ ಮಾಡಿದ್ವಿ ಮತ್ತು ಅವರಿಗೂ ನಾವು ಇದರಲ್ಲಿ ಸನ್ಮಾನ ಮಾಡಿದ್ವಿ. ಆ ರೀತಿ ಮಾಡ್ಕೊಂಡ್ಬಿಟ್ಟು ಅದರ ನಂತರ ಕೊನೆಯದಾಗಿ ಸಂದೀಪ್ ಮಾಶೇಲ್ಕರ್. ಅವನ ಬಗ್ಗೆ ನಾನು ಏನು ಹೇಳಬೇಕಂತಿಲ್ಲ. ಅವನ ಬುದ್ಧನ ಪ್ರತಿಮೆ ನೋಡಿದ್ರೇ ನಿಮ್ಗೆ ಗೊತ್ತಾಗ್ತದೆ. ಮತ್ತೆ ಆ ಕಡೆಗೆ ಹೋಗ್ಬಿಟ್ಟು ನಿಮ್ಮದು ನವದುರ್ಗೆಯ ಒಂದು ಪ್ರತಿಮೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ.
ಈ ಸಂದರ್ಭದಲ್ಲಿ ಸಂಸ್ಥೆಯ ವತಿಯಿಂದ ಸಮಾಜದ ಪ್ರತಿಭಾವಂತ ಹನ್ನೊಂದು ವಿದ್ಯಾರ್ಥಿಗಳಾದ ತೇಜಸ್ವಿನಿ ಎಂ ದೇಶಭಂಡಾರಿ ದಿವಗಿ, ಹರ್ಷ ಸುರೇಶ್ ದೇಶಭಂಡಾರಿ ಕೋಡ್ಕಣಿ, ಪ್ರವೀಣ್ ಎನ್ ದೇಶಭಂಡಾರಿ ದಿವಗಿ, ದಿವ್ಯಾ ಗೋಪಾಲ್ ಭಂಡಾರಿ ಕೋಡ್ಕಣಿ, ರಜತ್ ರಾಜು ದೇಶಭಂಡಾರಿ ಹೊಳೆಗದ್ದೆ, ದರ್ಶನ್ ಸುರೇಶ್ ದೇಶಭಂಡಾರಿ ಹೊಳೆಗದ್ದೆ, ನೀರಜ್ ವಿಜಯಕುಮಾರ್ ಗೋಕರ್ಣ, ರಶ್ಮಿ ನಾಗೇಂದ್ರ ಭಂಡಾರಿ ಸಿದ್ದನಬಾವಿ, ಶ್ರೇಯಾ ರವಿ ಮಾಶಾಲ್ಕರ್ ಕುಮಟಾ, ಗಗನ್ ಗೋವಿಂದ್ ಭಂಡಾರಿ ಕುಮಟಾ, ಖುಷಿ ಸುಧೀರ್ ಕುಮಟಾ ಇವರಿಗೆ ಶಿಷ್ಯವೇತನ ನೀಡಲಾಯಿತು. ಅಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಮಾಜದ ಪ್ರಮುಖರಾದ ದಿವಿಗೆಯ ವೆಂಕಟರಮಣ ನಾರಾಯಣ ದೇಶಭಂಡಾರಿ, ದತ್ತ ಎಲ್ ದೇಶಭಂಡಾರಿ, ಕುಮಟಾದ ಶಿಲ್ಪಿ ಕಲಾಕಾರ ಸಂದೀಪ್ ಮಾಸಲ್ಕರ್ ಹಾಗೂ ಪತ್ರಕರ್ತ ರಾಘವೇಂದ್ರ ಗಣಪತಿ ದಿವಾಕರ್ ಮತ್ತು ಫೋಟೋಗ್ರಾಫರ್ ಮೋಹನ್ ಅವರನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ತಾಲೂಕು ದೇಶಭಂಡಾರಿ ಸಮಾಜ ಶಿಕ್ಷಣೋನ್ನತಿ ಸಂಸ್ಥೆಯ ಗೌರವಾಧ್ಯಕ್ಷ ಮೋಹನ್ ಕೆ ದೇಶಭಂಡಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಸಂಸ್ಥೆ ನಡೆದು ಬಂದ ಹಾದಿಯನ್ನು ವಿವರಿಸಿದರು. ವೇದಿಕೆಯಲ್ಲಿ ಭಾರತಿ ದೇಶಭಂಡಾರಿ, ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. ಸಂಸ್ಥೆಯ ಸಹ ಕಾರ್ಯದರ್ಶಿ ಪಾಂಡುರಂಗ ದೇವಗಿ ಸರ್ವರನ್ನು ಸ್ವಾಗತಿಸಿ ವರದಿ ವಾಚಿಸಿದರು. ನಿರ್ದೇಶಕ ಸಂತೋಷ್ ಭಂಡಾರಿ ನಿರೂಪಿಸಿದರು. ಉಪಾಧ್ಯಕ್ಷ ರಾಘವೇಂದ್ರ ದೇಶಭಂಡಾರಿ ವಂದಿಸಿದರು. ಕಾರ್ಯದರ್ಶಿ ಕಾಶಿನಾಥ್ ದೇಶಭಂಡಾರಿ ಸಹಕರಿಸಿದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.